ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕಟ್ಟಡ ಕಾರ್ಮಿಕರ ಸಮನ್ವಯ ಸಮಿತಿ ನೇತೃತ್ವದಲ್ಲಿ A I T C, C I T U, I N T C, H M S ಹಾಗೂ ಇತರ ಕೇಂದ್ರ ಕಾರ್ಮಿಕ ಸಂಘಟನೆಗಳ ನೇತೃತ್ವದಲ್ಲಿ ಆಗಸ್ಟ್ ಐದನೇ ತಾರೀಕು ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದ ಛಲ ಉದ್ದೇಶ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಶೈಕ್ಷಣಿಕ ಧನ ಸಹಾಯನ ಎರಡು ಸಾವಿರದ ಇಪ್ಪತ್ತೊಂದರ ಕಾಯ್ದೆ ಅನ್ವಯನೇ ಮನೆ ಎಲ್ಲ ಇದ್ದಂಥ ಕಾರ್ಮಿಕರಿಗೆ ಅನ್ವಯ ಆಗಬೇಕು ಅಂತಕ್ಕಂಥದ್ದನ್ನು ಹೈಕೋರ್ಟ್ ಆದೇಶ ಕೊಟ್ಟು ಆಲ್ರೆಡಿ ಮೂರು ಜನ ಕೊಡಿಸಿದೆ. ಇದ್ರ ಭಾಗವಾಗಿ ಅಲ್ಲಿರ್ತಕ್ಕಂಥ ಎಲ್ರಿಗೂ ಕೊಡಬೇಕು ಅಂತಕ್ಕಂಥದ್ದು ಹೈಕೋರ್ಟ್ ಆದೇಶನ ಪಾಲನೆ ಮಾಡಬೇಕು ಅಂತಕ್ಕಂಥದ್ದು ಮಂಡ ಒಂದನೇದು. ಎರಡನೇದು, ಕಾರ್ಮಿಕರಿಗೆ ಅವಶ್ಯಕತೆ ಇಲ್ಲದಿರ್ತಕ್ಕಂಥ ಕಿಟ್ಗಳನ್ನ ಇವತ್ತು ಖರೀದಿ ಮಾಡಿ ಅದರ ಹೆಸರಲ್ಲಿ ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನು ಮಾಡ್ತಾ ಇದ್ದಾರೆ. ಹೈಕೋರ್ಟು ಸಹ ಇದಕ್ಕೆ ಬ್ರೇಕ್ ಕೊಟ್ಟಿದೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಬೋಗಸ್ ಕಾರ್ಮಿಕರನ್ನ ನೀವು ತಡೆ ಹಿಡಿಯದೇನೆ ಕಿಟ್ಗಳನ್ನ ಯಾವುದು ಖರೀದಿ ಮಾಡಬಾರ್ದು ಅಂತಕ್ಕಂಥದ್ದನ್ನು. ಇವರು ರಂಗೋ ಚಾಪೆ ಬೇಕು ಕೆಳಗೆ ಬಿಟ್ಬಿಟ್ಟು ರಂಗೋಲಿ ಕೆಳಗೆ ನುಗ್ಗಿ ಹೈಕೋರ್ಟ್ ಆದೇಶಕ್ಕಿಂತ ಹಿಂದೆನೇ ನಾವು ಖರೀದಿ ಮಾಡಿದ್ದೀವಿ ಅಂತಕ್ಕಂಥ ಸುಳ್ಳು ನೆಪವನ್ನು ಒಡ್ಡಿ ಇವತ್ತು ಕಾರ್ಮಿಕರಿಗೆ ಅವಶ್ಯಕತೆ ಇಲ್ಲದಿರ್ತಕ್ಕಂಥ ಕಿಟ್ಟಗಳನ್ನ ಕೊಡ್ತಾ ಇದ್ದಾರೆ. ಇದರ ಉದ್ದೇಶ ಏನು, ಇದರಿಂದ ಏನಿದೆ ಅಂತಕ್ಕಂಥದ್ದನ್ನು ನಾವು ತನಿಖೆ ಆಗಬೇಕು, ನ್ಯಾಯಾಂಗ ತನಿಖೆ ಅಂತಕ್ಕಂಥದ್ದನ್ನು ಮಾಡ್ತೀವಿ. ಅದ್ರ ಜೊತೆಗೆ ಈಗ ಆಲ್ರೆಡಿ ಸರ್ಕಾರಿ ಆಸ್ಪತ್ರೆ, ಅರೆ ಸರ್ಕಾರಿ ಆಸ್ಪತ್ರೆಗಳು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಜಿಲ್ಲಾ ಆಸ್ಪತ್ರೆಗಳು, ತಾಲೂಕು ಆಸ್ಪತ್ರೆಗಳು, ಕಿಮ್ Hubli KIMS hospital, E S I hospital, ಅದೇ ರೀತಿ ದೊಡ್ಡ ಕೆ ಸಿ ಜ ಹಾಸ್ಪಿಟ್ಲುಗಳು, ಇಂತಹ ಹಲವಾರು ಹಾಸ್ಪಿಟ್ಲುಗಳಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಬಜೆಟಲ್ಲಿ ಸಾವಿರಾರು ಕೋಟಿ ಹಣವನ್ನು ತೆಗೆದು ಸಾವಿರಾರು ಜನ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ಕೆಲಸ ಮಾಡೋರ ಹತ್ರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡಿ ಅಂದರೆ ಇಲ್ಲ, ಇವರು ಹತ್ತು ಖಾಸಗಿ ಆಸ್ಪತ್ರೆನ ಗುರುತು ಮಾಡಿ ಇವತ್ತು ನಾನ್ನೂರ ಐವತ್ತರಿಂದ ಐನೂರು ಕೋಟಿ ರೂಪಾಯಿ ಮಂಡಳಿ ಹಣವನ್ನು, ಅದು ಯಾವುದು ಸಿ ಎಂ ಫಂಡ್ ಆಗಲಿ, ಪಿ ಎಂ ಫಂಡ್ ಆಗಲಿ, ಅಥವಾ ಎಮ್ ಎಲ್ ಎ ಫಂಡ್ ಆಗಲಿ, ಮಂತ್ರಿ ಫಂಡ್ ಆಗಲಿ ಅಲ್ಲ, ಈ ಕಾರ್ಮಿಕರ ಹಣದಲ್ಲಿ ಇವತ್ತು ನೀವು ಹಣ ತೆಗೆದು ಯಾಕೆ ಆರೋಗ್ಯ ತಪಾಸಣೆಯನ್ನು ಮಾಡ್ತೀರಿ ಅಂತಕ್ಕಂಥ ಹಲವಾರು ಬೇಡಿಕೆಗಳನ್ನ ಕೈ ಬಿಡಬೇಕು ಅಂತ ಒತ್ತಾಯ ಮಾಡೋದ್ರ ಮುಖಾಂತರ ಮುಖ್ಯಮಂತ್ರಿ ಕಿಟ್ ಅವಶ್ಯಕತೆ ಇಲ್ಲದ ಅವಶ್ಯಕತೆ ಇಲ್ಲದ ಕಿಟ್ಟು ಅಂತಂದರೆ ಉದಾಹರಣೆಗೆ ಈಗ ಒಂದು ಲ್ಯಾಪ್ಟಾಪು ಇವತ್ತು ಅದು ನಲವತ್ನಾಲ್ಕು ಲಕ್ಷ ಜನ ಕಟ್ಟಡ ಕಾರ್ಮಿಕರು ಮಾ ಇದ್ದಾರೆ ಅವ್ರ ಪ್ರಕಾರ.
ಕಿಟ್ ಅಂತ ಹೇಳಿದ್ರಿ, ಅವಶ್ಯಕತೆ ಇಲ್ಲದೇ ಇರೋ ಕಿಟ್ ಅಂದರೆ ಯಾವುದದು?
ಹತ್ತು ಸಾವಿರ ಕಿಟ್ಟನ್ನು ಖರೀದಿ ಮಾಡಿ ಬರೀ ಯಾರಿಗೆ ಕೊಡ್ತೀರಿ ನೀವು? ಅದು ಯಾ ಅವಶ್ಯಕತೆ ಇಲ್ಲ ಅಂತಂದರೆ ಉದಾಹರಣೆಗೆ ಹ್ಯೂಮನಿಟಿ ಕಿಟ್ ಅಂತ ಕೊಡ್ತಾರೆ ಅಥವಾ ಟೂಲ್ ಕಿಟ್ ಅಂತ ಕೊಡ್ತಾರೆ, ಅದರೊಳಗಡೆ ಒಂದಿದ್ದರೆ ಒಂದಿರೋದಿಲ್ಲ. ಇದನ್ನು ಯಾರು ಕೇಳಿಲ್ಲ. ಬಟ್ಟು ಸಾವಿರದ ಒಂಬೈನೂರ ತೊಂಬತ್ತಾರರ ಮೂಲ ಕಾಯ್ದೆ ಪ್ರಕಾರ ಯಾರಿಗೇ ಏನೇ ಮಾಡಿದ್ರು ಡಿ ಬಿ ಟಿ ಮುಖಾಂತರ ಹಣ ವರ್ಗಾವಣೆ ಮಾಡಬೇಕಾರೋ ಸೌಲಭ್ಯ ಅಂತಿದೆ. ಇದನ್ನು ಬಿಟ್ಬಿಟ್ಟು ಕಿಟ್ಗಳನ್ನ ಖರೀದಿ ಮಾಡೋದ್ರ ಮುಖಾಂತರ ಇವರು ಭ್ರಷ್ಟಾಚಾರವನ್ನು ಎಸಗ್ತಾ ಇದ್ದಾರೆ. ಇದನ್ನು ಕೈ ಬಿಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಒತ್ತಾಯ ಇದೆ.
ಎಷ್ಟು ಗಂಟೆಗೆ ಮುಖ್ಯಮಂತ್ರಿ ಮನೆಗೆ ಚಲೋ ಆಗ್ತದೆ?
ನಾವು ಬೆಳಗ್ಗೆ ಹತ್ತುವರೆಗೆ ಫ್ರೀಡಮ್ ಪಾರ್ಕಲ್ಲಿ ಜಮಾವಣೆ ಆಗ್ತಾ ಇದ್ದೀವಿ. ಅದಾದ ನಂತರ ಸಭೆ ಮುಗಿಸಿ ಆ ನಂತರ ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮ ನಾವು ಹಮ್ಮಿಕೊಡ್ತಿದ್ದೀವಿ. ಇಡೀ ರಾಜ್ಯದಿಂದ ಇಪ್ಪತ್ತೈದು ಸಾವಿರ ಜನ ಫ್ರೀಡಮ್ ಪಾರ್ಕಲ್ಲಿ ಅವತ್ತು ಜಮಾವಣೆ ಆಗ್ತದೆ.
ತುಮಕೂರಿಂದ ಎಷ್ಟು ಜನ ಹೋಗ್ತೀರಾ?
ತುಮಕೂರು ಜಿಲ್ಲೆಯಿಂದ ಕನಿಷ್ಠ ನಾವೊಂದು ಸಾವಿರದಿಂದ ಸಾವಿರದ ಐನೂರು ಜನ ಹೋಗ್ತಾ ಇದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.